Hi guys, welcome back to my channel Varsha vlogs. Okay, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ ನಮ್ಮ ಅಕ್ಕನ ಜೊತೆ ನಾನು ಅಡುಗೆ ಮಾಡ್ತಾ ಇದ್ದೀನಿ. ಅಂದರೆ ಅವಳೇ ಅಡುಗೆ ಮಾಡ್ತಾಳೆ, ನೋಡೋಣ ಏನೇನು ಮಾಡ್ತಿದ್ದಾಳೆ, ಏನೋ ಡಿಫ್ರೆಂಟಾಗಿ ಒಂದು ರೆಸಿಪಿ ಟ್ರೈ ಮಾಡ್ತಿದ್ದಾಳೆ. ಸೊ ಬನ್ನಿ ನೋಡೋಣ. ಏನೇನು ಹಾಕಿದ್ದೀರಾ ಇದಕ್ಕೆ?
ಸ್ವಲ್ಪ ಕಾರ್ನ್ಫ್ಲೋರ್, ಅದಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿ, ಖಾರದ ಪುಡಿ, ಮೆಣಸಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದರ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ.
ಓಕೆ, ಹಾಕಿ. ಓಕೆ, ಎಕ್ಸಾಕ್ಟಾಗಿ ಏನು ರೆಸಿಪಿ ಮಾಡ್ತಾ ಇದ್ದೀರಾ ಇವತ್ತು? ನಂಗಂತೂ ಗೊತ್ತಾಗ್ತಾ ಇಲ್ಲ.
ಕಾಲಿಫ್ಲವರಿಂದ ಸುಮ್ಮನೆ ಏನೋ ಒಂದು ಸ್ನ್ಯಾಕ್ಸ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ ಅಷ್ಟೇ.
ಓಕೆ, ಹಂಗಂದ್ರೆ
ಎಕ್ಸಾಕ್ಟ್ ನೇಮ್ ಇಲ್ಲ, ಏನಿಲ್ಲ ಇದಕ್ಕೆ, ಬಟ್ ಇದು ನಮ್ಮ ಹೊಸ ಕ್ರಿಯೇಷನ್.
ಓಕೆ, ಹೊಸದಾಗಿ ಒಂದು ರೆಸಿಪಿನ ಟ್ರೈ ಮಾಡ್ತಾ ಇದ್ದಾರೆ.
ಹೌದು.
ನೆಕ್ಸ್ಟ್ ಏನಾಗ್ತಾ ಇದ್ದೀರಾ?
ಸ್ವಲ್ಪ ಕರ್ಬೇವಿನ ಸೊಪ್ಪು, ಕಬಾಬ್ ಥರ ಫೀಲ್ ಆಗಲಿ ಅಂತ.
ಓಕೆ, ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಒಂದು ಫ್ಲೇವರ್ ಕೊಡುತ್ತೆ, ಅದರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ, ಇವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಸ್ವಲ್ಪ ನೀರು ಹಾಕೋಬೇಕು.
ಓಕೆ, ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದಾರೆ. ಕಲರೆಲ್ಲ ಹಾಕಲ್ವಾ ನೀವು ರೆಡ್ ಕಲರ್ ಬರೋದಕ್ಕೆ?
ಕಲರ್ ಬೇಡ, ನ್ಯಾಚುರಲ್ ಆಗಿ ಟೇಸ್ಟ್ ಇದ್ದರೆ ಸಾಕು, ಕಲರ್ ಎಲ್ಲ ಬೇಡ.
ಓಕೆ ಓಕೆ, ನಾವು ಕಾರ್ನ್ಫ್ಲೋರ್ನೆಲ್ಲ ಕಲಿಸ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡ್ವಿ. ಆಮೇಲೆ ಏನು ಮಾಡಿದ್ವಿ ಅಂದರೆ, ಹೂಕೋಸು ಬರುತ್ತಲ್ಲ, ಹೂಕೋಸನ್ನ ಬಿಸಿ ನೀರಿಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ವಿ, ಯಾಕಂದರೆ ಅದ್ರಲ್ಲಿ ಸಣ್ಣ ಸಣ್ಣ ಹುಳಗಳಿರುತ್ತೆ ಅಂತ. ಸೊ ಬಿಸಿನೀರಿಂದ ತೆಗೆದ್ಬಿಟ್ಟು ಇವಾಗ ಕಾಲಿಫ್ಲವರ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಇವಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಇದು ಲೈಕ್ ಡ್ರೈ ಗೋಬಿ ಥರ ಕೂಡ ಅನ್ಕೊಬೋದು, ಆ ಟೇಸ್ಟ್ ಕೂಡ ಬರುತ್ತೆ. ಇದು ತುಂಬ ಸಿಂಪಲಾಗಿ ಈಸಿಯಾಗಿ ಮನೇಲಿ ಮಾಡ್ಕೊಬೋದು. ನಮ್ಮಕ್ಕ ಯಾವಾಗಲೂ ಹೊಸ ಹೊಸ ರೆಸಿಪೀಸ್ ಟ್ರೈ ಮಾಡ್ತಾ ಇರ್ತಾಳೆ, ಅದರಲ್ಲಿ ಇದು ಕೂಡ ಒಂದು. ಇನ್ನೂ ತುಂಬ ರೆಸಿಪೀಸ್ ಮಾಡಿದ್ಲು, ಅವಾಗೆಲ್ಲ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ ನಾನು. ಇದನ್ನು ತೋರ್ಸೋಣ ಅಂದ್ಬಿಟ್ಟು ಸೊ ಒಂದು ಸಪ್ರೇಟ್ ವೀಡಿಯೋ ಮಾಡಿಕೊಂಡು ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಅವಳು ರೇರಾಗಿ ಅಡುಗೆ ಮಾಡಿದ್ರು ಕೂಡ ಏನಾದರೂ ಒಂದು ಡಿಫ್ರೆಂಟಾಗಿ ಚೆನ್ನಾಗಿರುವಂತಹ ರೆಸಿಪಿನ ಮಾಡ್ತಾಳೆ. ಸೊ ನನಗೆ ತುಂಬ ಇಷ್ಟ ಅವಳು ಮಾಡೋದು. ಇಷ್ಟ ಇದ್ದಾರೆ ಗೋಬಿ ಲೈಕ್ ಕಾಲಿಫ್ಲವರ್ನ ಫ್ರೈ ಮಾಡೋದಕ್ಕೆ. ಎಸ್, ಇವಾಗ ಆಯಿಲ್ ಹಾಕೊತಾ ಇದ್ದಾರೆ. ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಕಾಲಿಫ್ಲವರು, ಇವಾಗ ಅದನ್ನು ಎಣ್ಣೆಗೆ ಹಾಕೊತಾ ಇದ್ದೀವಿ. ಡೀಪ್ ಫ್ರೈ ಮಾಡ್ಕೊಬೇಕು. ಎಷ್ಟು ಸಿಂಪಲ್ ರೆಸಿಪಿ ಅಲ್ವಾ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಮನೇಲಿರುವಂಥ ಇಂಗ್ರೀಡಿಯೆಂಟ್ಸ್ನೇ ಹಾಕ್ಕೊಂಡು ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಡ್ಯಾಮ್ ಶ್ಯೂರ್ ತುಂಬ ಚೆನ್ನಾಗಿತ್ತು.
ಸೊ ಇವಾಗ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀವಿ. ಡೀಪ್ ಫ್ರೈ ಎಲ್ಲ ಆದ ನಂತರ ನೀವೇನು ಮಾಡ್ಕೊಬೋದು ಅಂದರೆ, ಪೆರಿ ಪೆರಿ ಮಸಾಲ ಇತ್ತು ಅಂದರೆ ಮನೆಯಲ್ಲಿ ಅದನ್ನು ಕೂಡ ಮೇಲ್ಗಡೆ ಲೈಕ್ ಸ್ಪ್ರಿಂಕಲ್ ಮಾಡಿಕೊಂಡು ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇದು ಕಂಪ್ಲೀಟ್ ಇನ್ನೂ ಒಂದು ಡಿಫ್ರೆಂಟ್ ಟೇಸ್ಟನ್ನೇ ಕೊಡುತ್ತೆ. ಸಾಸ್ ಇರಬೇಕು ಜೊತೆಗೆ, ಅವಾಗ ಇನ್ನೂ ಚೆನ್ನಾಗಿರುತ್ತೆ. ಅದು ಯಾವುದೂ ಇಲ್ಲ ಅಂದರೆ ಲೈಕ್ ಡ್ರೈ ಗೋಬಿ ಥರ ಇದನ್ನು ತಿನ್ಬೋದು. ವೆರಿ ಸಿಂಪಲ್ ರೆಸಿಪಿ, ಟ್ರೈ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋ ಕೆಳಗಡೆ ರೈಟ್ ಸೈಡ್ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಬಂತು ರೆಸಿಪಿ ಅಂತ. Thank you so much for watching my video. Tata, bye. ಮತ್ತೆ ಹೊಸ ವಿಡಿಯೋ ಜೊತೆ ಬರ್ತೀನಿ.